ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ZTC ಗಣಿ ಕಂಪನಿಯ ಅಧಿಕಾರಿಗಳಿಂದ ಸುಳ್ಳು ದಾಖಲಾತಿಗಳನ್ನು ಸೃಷ್ಟಿಸಿ ಹಣ ಲೂಟಿ. ಹೌದು, ಸಂಡೂರು ತಾಲೂಕಿನ ಸುಶೀಲನಗರ ಗ್ರಾಮ ಪಂಚಾಯಿತಿ ಕಾರ್ಯಾಲಯದ ಮುಂದೆ ವಕೀಲರಾದ ಡಿ ಮಲ್ಲಿಕಾರ್ಜುನ್ ಅವರು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದರು. ಪತ್ರಿಕಾಗೋಷ್ಠಿಯಲ್ಲಿ ಡಿ ಮಲ್ಲಿಕಾರ್ಜುನ್ ಮಾತನಾಡಿ, ನಾನು ಮತ್ತು ಸುಶೀಲನಗರದ ಗ್ರಾಮ ಪಂಚಾಯಿತಿಯ ಎಲ್ಲ 24 ಸದಸ್ಯರುಗಳು, 5 ಹಳ್ಳಿಗಳ ಸಾರ್ವಜನಿಕರು, ಮುಖಂಡರುಗಳು ದಿನಾಂಕ 24-11-2022ರಂದು ಒಂದು ದಿನದ ಉಪವಾಸ ಸತ್ಯಾಗ್ರಹವನ್ನು ಮಾಡಿರುತ್ತೇವೆ. ಸುಶೀಲನಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ 5 ಗ್ರಾಮಗಳಾದ ಸುಶೀಲನಗರ, ಸಿದ್ದಾಪುರ, ರಾಮಗಡ, ಜೈಸಿಂಗಾಪುರ ಹಾಗೂ ವೆಂಕಟಗಿರಿ ಗ್ರಾಮಗಳಿಗೆ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ Jindal steel company, ZTC company, Wesco company, Highly Gurunath company, Chogli company, MSPL ಈ 5 ಕಂಪನಿಯ ಮಾಲೀಕರಿಗೆ ಅಭಿವೃದ್ಧಿ ಮಾಡಿ ಎಂದು ಹಲವಾರು ಬಾರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಪತ್ರವನ್ನು ಕೊಟ್ಟರೂ ಪ್ರಯೋಜನವಾಗಿಲ್ಲ. ZTC ಕಂಪನಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ರಾಮಲಿಂಗಪ್ಪ ಎನ್ನುವವರು ಸುಳ್ಳು ದಾಖಲೆಗಳನ್ನು ಸೃಷ್ಟಿಸಿ ನಕಲಿ ಹೆಬ್ಬೆಟ್ಟು ಹಾಕಿ ಕಂಪನಿಯಿಂದ ಲಕ್ಷಾಂತರ ರೂಪಾಯಿಗಳನ್ನು ಪಡೆದುಕೊಂಡು ಸಾರ್ವಜನಿಕರಿಗೆ ದತ್ತು ಗ್ರಾಮಗಳಿಗೆ ವಿನಿಯೋಗಿಸಿದ್ದೇವೆ. ಕಂಪನಿಯ ಮಾಲೀಕರಿಗೂ ಸಾರ್ವಜನಿಕರಿಗೂ ವಂಚನೆ ಮಾಡುತ್ತಿದ್ದಾರೆ. ಇಂತಹ ಗೋಮುಖ ವ್ಯಾಘ್ರ ಅಧಿಕಾರಿ ಎಸಗುತ್ತಿರುವ ಅನ್ಯಾಯಗಳ ಬಗ್ಗೆ ಎಳೆ ಎಳೆಯಾಗಿ ಹೇಳಿದ್ದು ಹೀಗೆ. ವರದಿಗಾರರು Raju Palegar, A to Z news, Sandur taluk.
200 ರೂಪಾಯಿ ಕೊಡ್ತಾರೆ. ಎಷ್ಟು? 200 ರೂಪಾಯಿ. ಭಾರತ ದೇಶದಲ್ಲಿ ಯಾರೂ ಕೊಡಲ್ಲ 200 ರೂಪಾಯಿ. ಒಂದು ಟೀ ಬರಲ್ಲ ಸ್ವಾಮಿ 200 ರೂಪಾಯಿಗೆ. ಆ 200 ರೂಪಾಯಿದಲ್ಲಿ ಫಲಾನುಭವಿ ಹೆಸರು ಇರುತ್ತೆ, ಬ್ಯಾಂಕ್ ಅಕೌಂಟ್ ಇರುತ್ತೆ, IFSC code ಇರುತ್ತೆ, 200 ರೂಪಾಯಿ ಇರುತ್ತೆ. ಸರ್ಕಾರ ಏನ್ ಮಾಡಿದೆ, ಪ್ರತಿಯೊಂದು ಆನ್ಲೈನ್ ನಲ್ಲಿ ಟ್ರಾನ್ಸಾಕ್ಷನ್ ಮಾಡ್ತಾ ಇದ್ದಾರೆ. ನಿನ್ನ ಹೆಸರು ಇದ್ದ ಮೇಲೆ, ಅಕೌಂಟ್ ನಂಬರ್ ಇದ್ಮೇಲೆ, IFSC code ಇದ್ಮೇಲೆ ಹೆಬ್ಬೆಟ್ಟು ಯಾಕೆ ಬೇಕು ಅಂದ್ರೆ ಸರ್ಕಾರಕ್ಕೆ ಜನಗಳಿಗೆ ಯಾವ ರೀತಿ ರಾಮಲಿಂಗ ಅನ್ನೋ ಅವಿವೇಕಿ ಅಧಿಕಾರಿ ಯಾವ ರೀತಿ ಮುಟ್ಟಾಳ್ತನ ಮಾಡ್ತಿದಾರ. ಹೆಬ್ಬೆಟ್ಟು ಯಾವಾಗ ಬರ್ತತೆ? ನೀನು ಅವಿದ್ಯಾವಂತ ಇದ್ರೆ ಆನ್ಲೈನ್ ಬೇಕಾಗಿಲ್ಲ, ನಿನ್ ಹೆಸರು ಹೆಬ್ಬೆಟ್ಟು ಹಾಕಿದ್ರೆ ಮುಗೀತು. ಇಲ್ಲಿ ಸಹಿ ನೋಡಿ, ನೀವೆಲ್ಲರೂ ನೋಡ್ತಾ ಇದ್ದೀರಾ, ಯಾರೋ ಒಬ್ಬ ವ್ಯಕ್ತಿ ಮಾತ್ರ ಹಾಕಿರೋದು ಗೊತ್ತಾಗತ್ತೆ. ಸೊ ಇದನ್ನ ನಾವೆಲ್ಲರೂ ಖಂಡಿಸ್ಬೇಕು. ಖಂಡಿಸ್ತೀರಾ? ಧಿಕ್ಕಾರ. ZTC ಗಣಿ ಕಂಪನಿಗೆ ಧಿಕ್ಕಾರವಿರಲಿ, ರಾಮಲಿಂಗ ಅನ್ನೋ ಅಧಿಕಾರಿಗೆ ಧಿಕ್ಕಾರವಿರಲಿ.
ಈಗ ಧೂಳಿದ ಮಕ್ಕಳು ಸ್ಕೂಲಿಗೆ ಹೋಗ್ತಾರ, ಈಗ ಸ್ಕೂಲಿಗೆ ಹೋಗಿ ಬರ್ತಾರ, ಕೆಮ್ಮು ನೆಗಡಿ ಒಂಥರ ಜ್ವರ ಅದು ಇದು ಏನೇ ಇರಲಿ ಬೈಪಾಸ್ನ ಮಾಡಲಿ, ಇದ್ರೆ ಈ ಲಾರಿ ಬಂದ್ ಮಾಡಲಿ. ಅದು ಯಾಕಂದರೆ ಈ ಧೂಳದ ಪರಿಹಾರ ಕೊಡೋಂಗಿಲ್ಲ, ಏನು ಮಾಡೋಂಗಿಲ್ಲ. ಬರೀ ಮನ್ಯಾಗ ಅಡುಗೆ ತಕ್ಕನ ಬರೀ ಧೂಳು, ಏನು ನೋಡಿ ಬರೀ ಧೂಳು. ಅದ್ರಾಗ ನಾವು ಜೀವನ ಮಾಡ್ಬೇಕಂತ ಹೆಂಗೆ?
ಮಕ್ಕಳಿದಾವ, ಒಂದು ತೊಡಗ್ ಜಾಗ ಇಲ್ಲ ದಣಿ. ಇಬ್ಬರು ಸಾಲಿ ಓದಿ ಮನ್ಯಾಗ ಕುಂತಾರ ದಣಿ. ಏನು ಮಾಡೋದು? ಏನಿಲ್ಲ, ಮೂವರು ಒಂದ ತಗದಾರ, ಒಂದು ದೊಡ್ಡ ಜಾಗ ಇಲ್ಲ ದಣಿ. ಮೊಮ್ಮಕ್ಕಳು ಓದಿ ಮನ್ಯಾಗ ಕುಂತ್ಕೊಂಡಾರ, ಇಬ್ಬರು ಮೊಮ್ಮಕ್ಕಳು.
ಏನು?
ಏನ್ ಮಾಡೋದಿಲ್ಲ ಸರ್ ಊರಾಗ.
ಯಾವ ಮೈನ್ಸ್ನಾಗ ಹೋಗ್ತಿದ್ರಮ್ಮ?
ಎಲ್ಲಿ ಇಲ್ಲ ಸರ್, ಮನೆಗೆ ಇರ್ತೀವಿ.
ಮೈನ್ಸ್ನರ್ ಯಾವ ಮೈನ್ಸ್ನರ್ ನಿಮ್ಗೆ ಏನ್ ಸಹಾಯ ಮಾಡಿಲ್ಲ?
ಯಾರು ಮಾಡಿಲ್ಲ ಸರ್. ಅಷ್ಟು ಕಷ್ಟದಿಂದ ಬದುಕಿದ್ರೆ ಏನಿಲ್ಲ.
ಏನಾಗ್ಬೇಕು ನಿಮಗೀಗ?
ಒಂದ್ ಜನತ ಮನೆ ಹಾಕೊಡಿ ಸರ್.
ಜನತಾ ಮನೆ ಬೇಕು.
ತಗಡು ರೋಡ್ ನೋಡ್ರಿ ಸರ್, ಅಲ್ಲಿ ಬೀದಾಗ ಬಿದ್ದಿ ಧೂಳ.
ಈ ಗಾಡಿಗಳೇ ಬೇಡ ಅಂತ ಹೇಳಮ್ಮ ನೀನು. ಈ ರೋಡಿಗೆ ಬೇಡ, ಬೇರೆ ಕಡೆ ರೋಡ್ ಬೈಪಾಸ್
ಸುತ್ತಾರ್ದು ತಗಡು ಕಟ್ಕೊಂಡು ಮಾಡಕತ್ತೀವಿ.
ಏನೋ ಕೆಲಸ ಮಾಡಿದ್ರ?
ಹೋಗ್ತೀವಿ ಸರ್.
ಯಾವ ಮೈನ್ಸ್ಗೆ ಹೋಗ್ತಿದ್ರಿ?
ರಾಮಗಡ.
ರಾಮಗಡದಾಗ ಯಾರ್ದ ZTC ಮೈನ್ಸ್ಗೆ ಹೋಗ್ತಿದ್ರ? ಏನ್ ಕೊಡ್ತಿದ್ರು ಸಂಬಳ ಅವಾಗ?
25 ರೂಪಾಯಿ ಕೂಲಿ.
25 ರೂಪಾಯಿ. ಏನ್ ಕೆಲಸ ಮಾಡ್ತಿದ್ದೆ?
ಜಡಿ ಹಿಡಿಯಕ್ ಹೋಗ್ತಿದ್ದೆ.
ಜಲ್ಡಿ ಹಿಡಿಯಕ್ ಹೋಗ್ತಿದ್ದೆ. ಈಗ ಜಲ್ಡಿ ಹಿಡಿಯೋದಿಲ್ಲ ಈಗ?
ಇಲ್ಲ ಸರ್, ಮನೇಲೆ.
ಈಗೇನಾದ್ರು ನಿಮ್ಗೆ ಸಂಬಳ ಕೊಡ್ತಾರ?
ಇಲ್ಲ ಸರ್, ಇಲ್ಲ ಇಲ್ಲ ಸರ್.
ಪಿಂಚಣಿ ಕೊಡ್ತಾರ? ನೀವು ಕೇಳಿದ್ರ?
ಕೇಳಿದ್ರು ಕೂಡ ಕೊಟ್ಟಿಲ್ಲ ಸರ್ ನಮ್ಗೆ.
ಕೊಟ್ಟಿಲ್ಲ. ಈಗ ಏನ್ ಮಾಡ್ಬೇಕು ಈಗ ಮೈಸೂರಲ್ಲಿ?
ಮುಚ್ಚ ಹಾಕ್ಬೇಕು ಸರ್ ಅವ್ರನ್ನ.
ಇದೇ ಊರಿಂದ ಯಾವ ಊರದು? ಸುಶೀಲ ನಗರ. ಸುಶೀಲ ನಗರದಾಗ ಏನು ಮೈನ್ಸಿಂದೆಲ್ಲ ಸಮಸ್ಯೆ ಇತ್ತಂತ?
ಏನ್ ಸಮಸ್ಯೆ ಇಲ್ರಿ. ಯಾರು ಜಟ್ಟಿ ಸರ್ ಅಂದ್ರೆ 200 ರೂಪಾಯಿ ಕೊಡ್ತಾರ. ಇನ್ನು ಯಾರು ಏನು ಕೊಡಂಗಿಲ್ಲ. ಯಾರು 200 ರೂಪಾಯಿ ಅಂದ್ರೆ ಅವ್ರು ಯಾರಿಗೋ ಒಂದ್ 5 ಮಂದಿ 6 ಮಂದಿ ಕೊಡ್ತಾರ ನಮ್ ಜನದಾಗ. ಉಳ್ಕೆದವ್ರಿಗೆ ಯಾರಿಗೂ ಕೊಡಂಗಿಲ್ಲ.
ನೀವು ಮೈನ್ಸ್ನಾಗ ಕೆಲಸ ಮಾಡಿದ್ರ?
ನಾವು ಮಾಡಿವ್ರಿ, ಅಲ್ಲಿ ಎಸ್ಮರ್ ಕಂಪ್ನ್ಯಾಗ ಮಾಡ್ತಿದ್ವಿ ನಾವು. ಅವಾಗ ನಮ್ಮ ಮನೆಯವ್ರು ತೀರ್ಕೊಂಡ್ರು. ರಿಟರ್ನ್ ಆದ್ಮೇಲೆ ನಾವು ಇಲ್ಲಿ ಬಂದ್ವಿ. ಏನ್ ಒಂದ್ ಮನೆ ಕೂಡ ಇಲ್ರಿ ನಮ್ಗೆ.
ಹೌದಾ? ಏನು ನಿನ್ನ ಹೆಸರು? ನಿಂದ ಯಾವೂರಮ್ಮ? ಇದೇ ಊರು. ನೀವು ಮೈಸೂರಲ್ಲಿ ಏನು ಸಮಸ್ಯೆ ಐತಾ?
ಏನಿಲ್ಲ.
ಮೈಸೂರೆಲ್ಲ ಕರೆಕ್ಟ್ ಅದಾವ, ಚೆನ್ನಾಗಿದಾವ?
ಇದಾವ ಸರ್.
ಇದು ಧೂಳ ಬರ್ತಂತಾರಲ್ಲ?
ಭಾರಿ ಧೂಳ ಸರ್.
ಹೌದಾ?
ಭಾರಿ ಧೂಳ, ರೋಡಿನ ಮನೆಗೆ ಹಚ್ಚಿ ದಾರಿಗೆ ಐತಿ ಸರ್.
ಏನ್ ಮಾಡ್ಬೇಕೀಗ?
ಏನ್ ಪರಿಹಾರನ ಕೊಡ್ರಿ, ಏನ್ ಬೈಪಾಸ್ ಮಾಡ್ತೀವಿ.
ಬೈಪಾಸ್ ಇಲ್ಲ, ಪರಿಹಾರ ಕೊಡ್ರಿ. ನಿಮ್ಮ ಮಕ್ಕಳಿಗೆ ಉದ್ಯೋಗ ಕೊಟ್ಟರ?
ಏನ್ ಕೊಟ್ಟಿಲ್ಲ.
ಸೀತಾಬಾಯಿ, ಇದು ಬಹಳ ವರ್ಷದ ಸುಶೀಲ ನಗರದಲ್ಲಿ ಎಲ್ಲರೂ ನೋಡಿದಾರ ನಿನ್ನ.
ಅಲ್ಲ, ಮೈಸ್ದಾಗ ವರ್ಷಾನ್ಗಟ್ಲೆ ದುಡ್ದಾರ ಕೊಡೋದಿಲ್ಲ, ನಮಗೆ ಕೊಡ್ತಾರೆ ಮನ್ಯಾಗಿರೋ ಹೆಣ್ಮಕ್ಳಿಗೆ.
ಹೌದು ಹೌದು.
ರೋಡಿನ ಪಕ್ಕದಲ್ಲ ನಮ್ಮ ಮನೆ ಇರುತ್ತೆ ಸರ್.
ಹ್ಮ್
ಧೂಳದು ಏನಂದ್ರೆ ಸರ್, ಬಂದಾಗೆಲ್ಲ ಧೂಳದ ಪರಿಹಾರ ನಾವು ಕೊಡ್ತೀವಿ, ಗಾಡಿ ನಿಂತು ತರಬೇಡ್ರಿ ಅಂದ್ರೆ ಸರ್.
ಹ್ಮ್ ಹ್ಮ್
ಸರಿ ಬಿಡಂತ ಎದುರು ಬಿಟ್ಟಿವಿ ಸರ್. ಬರ್ತಾ ಬರ್ತಾ ಅಲ್ಲಿ ಆ ರೋಡ್ ಬಿಟ್ಟು ಈ ರೋಡ್ ಮಾಡಿದ್ರು ಸರ್. ಈ ರೋಡ್ ಮಾಡಿದ್ರು ಕೂಡ ಏನೇನು ಒಂದಲ್ಲ ಸರ್, ನಮಗೇನು ಪರಿಹಾರನೂ ಇಲ್ಲ. ನಮಗೆ ಊರಿನಲ್ಲಿ ಲಾರಿನೂ ಬೇಡ ಸರ್, ನಮಗೇನು ಆಗಲಿ ಬೈಪಾಸ್ ತೆಗಿಬೇಕು.
ನೀವು ನಾವು ನೋಡಿದಂಥ ಸಂದರ್ಭದಾಗೆ ನಿಮ್ಮ ಜಟಿಸಿನಾಗ ನೀವು ಅವಾಗ ಜಲ್ಡಿ ಇಟ್ಟು ಪುಟ್ಟಿ ಪುಟ್ಟಿ ಕಲ್ಲು ಓಡ್ತಾ ಇದ್ದೆ. ಈಗ ಹೆಂಗ ಅನ್ಸ್ತದೆ?
ನಾವು ಇವಾಗ ಬಿಟ್ಟಿವಿ ಸರ್.
ಬಿಟ್ಟಿದ್ದೀವಿ. ಈಗೇನು ಅವಾಗೆಲ್ಲ ಜಟ್ಟಿಸರೆಲ್ಲ ಏನಾದ್ರು ಸಹಾಯ ಮಾಡಿದ್ರ?
ಇಲ್ಲ ಸರ್, ಏನಿಲ್ಲ ನಮಗೇನು ಇಲ್ಲ.
ಏನಾಗಿದೆ? ಏನ್ ಧೂಳಿನ ಸಮಸ್ಯೆ ಜಾಸ್ತಿ ಐತೆ ಅಂತ. ಹಾ, ಗಂಗಳ ಚಂದ ನೋಡಂಗಿಲ್ಲ.
ಧೂಳ ಆಗ್ತದೆ, ಧೂಳ ಆಗ್ತದೆ, ಏನ್ ಮಾಡ್ಬೇಕು? ಧೂಳ
ಮೈಕ್ ಹಿಡಿದಾಗ ಮಾತಾಡಲಿಲ್ಲ, ಇವಾಗ ಮಾತಾಡ್ಬೇಕು.
ನಿಮ್ಮ ಶಾಲೆಗಳಿಗೆ ಮಕ್ಕಳಿಗೆ ಸ್ಕೂಲಿಗೆ ಕಳಿಸ್ತೀರಾ? ಶಾಲಾ ಮಕ್ಕಳಿಗೆ ಏನಾದರೂ ಧೂಳ, ಅವ್ರಿಗೆ ಬಟ್ಟೆ ಗಿಟ್ಟೆ ಎಲ್ಲ ಧೂಳ ಬರ್ತಾ
ಬಟ್ಟೆ ಒಂದ್ ದಿವ್ಸ ಬಿಟ್ರೆ ಇದಾಗಿ ಬಟ್ಟೆ ಒಂದ್ ದಿವ್ಸ ಬಿಟ್ರೆ
ದೊಡ್ಡದಾಗಿದ್ದಾರೆ.
ಏನ್ ಕೊಡಂಗಿಲ್ಲ ಸರ್. ಏನು ಗಂಡ ಸತ್ತವ್ರಿಗೆ ಏನು ಮೈಸಿನ ಕಡೆ ಬರ್ತದಂತ ಅದು ಯಾವ್ದಿಲ್ಲ ಸರ್.
ಇನ್ನ ಬಂದಿಲ್ಲ.
ಬಂದಿಲ್ಲ, ಯಾವ್ದು ಕೊಡ್ತಾ ಇಲ್ಲ. ಯಾರು ಸಾಯ್ಬೇಕಂತ ಅದು ಸೇರಿಸ್ತಾರ ನಮ್ಮ ಹೆಸರು.
ಅವ್ರನ್ನ ನಾವು ಸಾಯಿಸ್ಬೇಕು ಸರ್? ಅವ್ರ ಯಾಕೆ ನಮಗೆ ಕೊಡೋ 200 ರೂಪಾಯಿ ಅವ್ರನ್ನ ಸಾಯಿಸ್ಬೇಕು?
ಕೊಡಕ್ಕಿದ್ದಾರೆ ತಿಂತಾರೆ.
ತಿಂಗಳ 5,000 ಇತ್ತು ಸರ್ ನನ್ನ ಮಗ. ಎಲ್ಲ ಕೊಟ್ಟಿದ್ವಿ, ಕೊಡಲಿಲ್ಲ ಅವರು.
ನಿಮ್ಮ ಗಂಡ್ಮಕ್ಳು ವಿಕಲಚೇತನದಾರ?
ನನ್ನ ಮಗ ಸರ್, ಅವ್ನು ಸರ್.
ಎಷ್ಟು ವರ್ಷ ಆಯ್ತು?
12 ವರ್ಷ.
12 ವರ್ಷ ಆಯ್ತಾ?
ಏನು ಸವಲತ್ತೇ ಇಲ್ಲ ಸರ್.
ಇದು ತಾಲೂಕು ಆಫೀಸ್ ಸರ್ಕಾರದ ಪಿಂಚಣಿ ಬರ್ತಲ್ಲ ಮತ್ತೆ?
ಎಲ್ಲ ಕೇಳಿದ್ವಿ ಸರ್. ಪಿಂಚಣಿ ಮಾಡಿಸಿ ಸರ್, 1800 ಬರ್ತದೆ.
ಬರ್ತಾ?
ಇಲ್ಲಿ ಬಂದು ಕೇಳಿದ್ರೆ ಇನ್ನು ದೊಡ್ಡನಾಗು ಇನ್ನ ಮಾಡಿಕೊಡಿ. ZTCಗೆಲ್ಲ ಕೊಟ್ಟು ಸಂಬಳದ್ದು ಅದು ಕೊಡಿಲ್ಲ. ಏನು ಸವಲತ್ತು ಇಲ್ಲ ಸರ್.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.